ಬೆಂಗಳೂರು ಉತ್ತರ ತಾಲೂಕಿನ ದಾಸರಪುರ ಹೋಬಳಿಯ ನಗರೂರು ಗ್ರಾಮ ವ್ಯಾಪ್ತಿಗೆ ಬರುವ ಜೊತೆಗೆ nelamangala ದ ನಗರಸಭೆ ವ್ಯಾಪ್ತಿಗೆ ಹೊಂದಿಕೊಂಡಿರುವ B G S P U ಕಾಲೇಜಿನ ವಿದ್ಯಾರ್ಥಿಗಳು ಈ ಬಾರಿ ನಡೆದ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ ಹಿನ್ನೆಲೆ ಕಾಲೇಜು ಆಡಳಿತ ಮಂಡಳಿ ಸಿಹಿ ಹಂಚಿ ಸಂಭ್ರಮಿಸಿದೆ. ಪರಮಪೂಜ್ಯ ಜಗದ್ಗುರು ಡಾಕ್ಟರ್ ಶ್ರೀ ನಿರ್ಮಲಾನಂದನಾಥ ಸ್ವಾಮಿಗಳ ಹಾಗೂ ಸೌಮ್ಯನಾಥ ಸ್ವಾಮಿಗಳ ಆಶೀರ್ವಾದದೊಂದಿಗೆ ಜೊತೆಗೆ ಕಾಲೇಜಿನ ಪ್ರಾಂಶುಪಾಲರಾದ ಶಾಂತಕುಮಾರ್, ಉಪನ್ಯಾಸಕರುಗಳಾದ ಗಂಗಾಧರ್, ಕಿಶೋರ್ ಕುಮಾರ್, ವಿದ್ಯಾ, ತಾರಾದೇವಿ, ಶೋಭಾ ಇನ್ನಿತರ ಶಿಕ್ಷಕರುಗಳ ಉತ್ತಮ ಪಾಠ ಪ್ರವಚನಗಳ ಮೇರೆಗೆ ದ್ವಿತೀಯ ಪಿಯುಸಿಯ ಇನ್ನೂರ ನಲವತ್ತೆಂಟು ವಿದ್ಯಾರ್ಥಿಗಳು ಈ ಬಾರಿ ನಡೆದ ವಾರ್ಷಿಕ ಪರೀಕ್ಷೆಯಲ್ಲಿ ಅತ್ಯುತ್ತಮ ಅಂಕ ಗಳಿಸಿದ್ದು, ಅದರಲ್ಲಿ ನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಅತ್ಯುನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿದ್ದಾರೆ.
ನಮ್ಮ ಕಾಲೇಜಿನ ಒಂದು ಫಲಿತಾಂಶ ತುಂಬ ಉತ್ತಮವಾಗಿ ಬಂದಿದೆ. ಆ ಒಂದು ಕಾರಣಕ್ಕೆ ಇವತ್ತು ನಮ್ಮ ಎಲ್ಲ ಅತ್ಯುತ್ತಮ ಶ್ರೇಣಿಯಲ್ಲಿ ಪಾಸಾಗಿರುವಂಥ ಮಕ್ಕಳು ಇವತ್ತು ಕಾಲೇಜಿಗೆ ಬಂದಿದ್ದಾರೆ. ಅವರಿಗೆ ಸಿಹಿಯನ್ನು ಹಂಚೋದ್ರ ಮೂಲಕ ಎಲ್ಲ ಉಪನ್ಯಾಸಕ ವರ್ಗದವರು, ನಾವು ಮತ್ತು ಆಡಳಿತ ಮಂಡಳಿಯವರು ಅವರಿಗೆ ಒಂದು ಅಭಿನಂದನೆಯನ್ನು ಸಲ್ಲಿಸ್ತಾ ಇದ್ದೇವೆ. ಈ ವರ್ಷ ಇನ್ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳು ಪರೀಕ್ಷೆಯನ್ನು ತೆಗೆದುಕೊಂಡಿದ್ದರು. ಆ ಇನ್ನೂರ ನಲವತ್ತೊಂಬತ್ತು ವಿದ್ಯಾರ್ಥಿಗಳಲ್ಲಿ ಒಟ್ಟು ನೂರ ಇಪ್ಪತ್ತೆಂಟು ವಿದ್ಯಾರ್ಥಿಗಳು ಅತ್ಯುತ್ತಮ ಶ್ರೇಣಿಯನ್ನು ಪಡೆದುಕೊಂಡಿದ್ದಾರೆ. ಹಾಗೂ ನೂರ ಇಪ್ಪತ್ತು ವಿದ್ಯಾರ್ಥಿಗಳು ಪ್ರಥಮ ಶ್ರೇಣಿಯಲ್ಲಿ ಪಾಸಾಗಿ ಕಾಲೇಜಿನ ಕೀರ್ತಿ ಪತಾಕೆಯನ್ನು ಮೆರೆದಿರ್ತಾರೆ. ಆ ಒಂದು ಖುಷಿ ಎಲ್ಲ ಉಪನ್ಯಾಸಕ ವರ್ಗದವರಿಗೂ ಮತ್ತು ನನಗೂ ಕೂಡ ವೈಯಕ್ತಿಕವಾಗಿ ತುಂಬ ಖುಷಿಯನ್ನು ತಂದುಕೊಟ್ಟಿರುತ್ತೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ.
ಜೈ ಶ್ರೀ ಗುರುದೇವ್. ನಾನು B G S P U ಕಾಲೇಜಲ್ಲಿ ಜೀವಶಾಸ್ತ್ರ ಉಪನ್ಯಾಸಕಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಂದು ನಮಗೆ ತುಂಬ ಖುಷಿ ಕೊಡುವಂತಹ ಸನ್ನಿವೇಶ, ಯಾಕಂದರೆ ನಮ್ಮ ಮಕ್ಕಳು ನಮಗೆ ಹೆಮ್ಮೆಯನ್ನು ತಂದಿದ್ದಾರೆ. ಒಂದು ವರ್ಷ ಮಾಡಿದ ಎಲ್ಲ ಪ್ರಯತ್ನಕ್ಕೂ ಇವತ್ತು ಫಲ ಸಿಕ್ಕಿದೆ. ಆ ಫಲವನ್ನು ಎಲ್ಲರ ಜೊತೆ ಹಂಚ್ಕೊಳ್ತಾ ಇದ್ದೀವಿ. ಎಲ್ರಿಗೂ ನಮ್ಮ ಮಠದ ರೀತಿಯಾಗಿ ಎಲ್ಲರಿಗೂ ಶಾಲು ಹೊದಿಸಿ ಅವರಿಗೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಯಾಕಂದರೆ ಇದು ನಮಗೆ ಅವ್ರನ್ನ ಸನ್ಮಾನ ಮಾಡಿದಷ್ಟು ಕೂಡ ನಮಗೆ ಖುಷಿ ಇನ್ನೂ ಜಾಸ್ತಿ ಸಿಗುತ್ತೆ, ತೃಪ್ತಿ ಜಾಸ್ತಿ ಸಿಗುತ್ತೆ. ವಿಜ್ಞಾನ ವಿಭಾಗದಲ್ಲಿ ಹಾಗೂ ವಾಣಿಜ್ಯ ವಿಭಾಗದಲ್ಲಿ ಎರಡರಲ್ಲೂ ಕೂಡ ತುಂಬ ಚೆನ್ನಾಗಿ ಅತ್ಯುತ್ತಮವಾಗಿ ಅವರು ಒಂದು ತಮ್ಮ ಪ್ರಯತ್ನವನ್ನು ತೋರಿಸಿದ್ದಾರೆ. ತುಂಬ ಖುಷಿ ಇದೆ. ಸೊ ಅದನ್ನು ಎಲ್ಲ ಸಿಹಿ ಹಂಚೋದ್ರ ಮೂಲಕ ಎಲ್ಲರಲ್ಲೂ ನಾವು ಶೇರ್ ಮಾಡ್ಕೋತಾ ಇದ್ದೀವಿ. ನಮ್ಮ ವಿದ್ಯಾರ್ಥಿಗಳ ಹಿಂದೆ ನಾವಿದ್ದೀವಿ, ನಮ್ಮ ಹಿಂದೆ ನಮಗೆ ಗುರುಗಳಿದ್ದಾರೆ. ಸೊ ಗುರು ಸಂಸ್ಥೆ ಆಗಿರೋದ್ರಿಂದ ನಾವು ಅವರ ಜೊತೆಗಿರ್ತೀವಿ, ಮುಂದೂ ಕೂಡ ಇರ್ತೀವಿ. ಅವರು ಕಾಂಪಿಟೇಟಿವ್ ಎಕ್ಸಾಮ್ಸ್ಗಳಿಗೆ ಸಿ ಎ ಕೋಚಿಂಗ್ ಇರ್ಬೋದು ಅಥವಾ ಎಂ ಬಿ ಬಿ ಎಸ್ಗೆ ಹೋಗುವಂಥ ನೀಟ್ ಕೋಚಿಂಗ್ ಇರ್ಬೋದು, ಸಿ ಇ ಟಿ ಕೋಚಿಂಗ್ ಇರ್ಬೋದು, ಎಲ್ಲವನ್ನು ನಾವು ಗುರು ಮುಖೇನನೇ ಮಾಡ್ತಾ ಇದ್ದೀವಿ. ನಾವು ಗುರುವಾಗಿದ್ದೀವಿ, ನಮ್ಮ ಹಿಂದೆ ಗುರುಗಳು ಕೂಡ ಇದ್ದಾರೆ.
ಮುಖ್ಯವಾಗಿ ವಿಜ್ಞಾನ ಮತ್ತು ವಾಣಿಜ್ಯ ವಿಭಾಗದಲ್ಲಿ ಕಾಲೇಜಿನ ಪಿಯು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಗಳಿಸಿದ್ದು, ವಿಜ್ಞಾನ ವಿಭಾಗದಲ್ಲಿ ಕಿಶೋರ್ ನಾಯ್ಡು ಎಂಬ ವಿದ್ಯಾರ್ಥಿ ಆರುನೂರು ಅಂಕಗಳಿಗೆ ಐನೂರ ಎಂಬತ್ತೇಳು ಅಂಕ ಅಂದರೆ ಶೇಕಡ ತೊಂಬತ್ತೇಳು ಪಾಯಿಂಟ್ ಎಂಟು ಮೂರು ಪಡೆದು ರಾಜ್ಯಕ್ಕೆ ಹನ್ನೆರಡನೇ ಸ್ಥಾನ ತಂದುಕೊಟ್ರೆ, ಹೇಮಂತ್ ಎಂಬ ವಿದ್ಯಾರ್ಥಿ ಐನೂರ ಎಂಬತ್ತಾರು ಅಂಕ ಪಡೆದು ರಾಜ್ಯಕ್ಕೆ ಹದಿಮೂರನೇ ಸ್ಥಾನ, ಕೀರ್ತಿ ಕುಮಾರ್ ಐನೂರ ಎಂಬತ್ನಾಲ್ಕು ಅಂಕ ಪಡೆದು ರಾಜ್ಯಕ್ಕೆ ಹದಿನೈದನೇ ಸ್ಥಾನ, ವರುಣ್ ಎಂಬ ವಿದ್ಯಾರ್ಥಿ ಐನೂರ ಎಂಬತ್ಮೂರು ಅಂಕ ಪಡೆದು ರಾಜ್ಯಕ್ಕೆ ಹದಿನಾರನೇ ಸ್ಥಾನ ಪಡೆದಿದ್ದಾರೆ.
ಜೈ ಶ್ರೀ ಗುರುದೇವ್. ನನ್ನ ಹೆಸರು ಕಿಶೋರ್ ಅಂತ. ನಾನು B G S P U college ನಗರೂರಲ್ಲಿ ಓದ್ತಾ ಇರೋದು. ಆ, ವಿಜ್ಞಾನ ವಿಭಾಗದಲ್ಲಿ ನಾನು ಎ ಸೆಕ್ಷನಲ್ಲಿ ಓದ್ತಾ ಇರೋದು. ಆ, ನನ್ನ ಮೊತ್ತ ಮೊತ್ತ ಅಂಕ ಐನೂರ ಎಂಬತ್ತ ಏಳು ಏಳು ಮಾರ್ಕು. ನನ್ನ ಗುರಿ ಏನು ಅಂದರೆ, ನಾನು ನೀಟ್ ಕ್ರ್ಯಾಕ್ ಮಾಡಿ ಎಂ ಬಿ ಬಿ ಎಸ್ ಮಾಡಬೇಕು ಅಂತ. ಆ, ನನ್ನ ಈ ಸಫಲತೆಗೆ ಕ ಮುಖ್ಯ ಕಾರಣವಾದವರು ನನ್ನ ತಂದೆ ತಾಯಿಯ ಪ್ರೋತ್ಸಾಹ ಮತ್ತು ನನ್ನ ಶಿಕ್ಷಕರ ಆ, ಶಿಕ್ಷಕರ ಗೈಡೆನ್ಸ್ ನನಗೆ ತುಂಬ ಪ್ರೋತ್ಸಾಹ ನೀಡಿದ್ದಾರೆ. ಆ, ನ- ನನ್ನ ಕಾಲೇಜಿನ ಹೆಮ್ಮೆ ಇದೆ ನನಗೆ. ನೀಟ್ ಕ್ರ್ಯಾಕ್ ಮಾಡಿ ಎಂ ಬಿ ಬಿ ಎಸ್ ಮಾಡಬೇಕಂತ ಆಸೆ ಇದೆ ನನಗೆ. ತುಂಬ ಕನ್ಸಿಸ್ಟೆಂಟಾಗಿರಬೇಕು. ನಮಗೆ ದಿನಕ್ಕೆ ತುಂಬ ಸಮಯ ಕೊಡೋದಕ್ಕಿಂತ ಆ ಸಮಯ ಕೊಡೋ ಕೊಡೋದನ್ನು ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೊಬೇಕು ನಾವು. ಎಫೆಕ್ಟಿವ್ ಲರ್ನಿಂಗ್ ಇರಬೇಕು. ಟೈಮ್ ಜಾಸ್ತಿ ಕೊಡೋದಕ್ಕಿಂತ ತುಂಬ ಕಮ್ಮಿ ಸಮಯದಲ್ಲಿ ಆದಷ್ಟು ಆ, ವಿಷಯಗಳನ್ನು ತಿಳ್ ತಿಳ್ಕೊಬೇಕು. ಅದರಿಂದನೇ ಈ ಸಫಲತೆ ಪಡೆಯೋದಕ್ಕೆ ಸಾಧ್ಯ ಇರುತ್ತೆ.
ಇನ್ನು ವಾಣಿಜ್ಯ ವಿಭಾಗದಲ್ಲಿ ಪೂರ್ವಿಕಾ ಎಂಬ ವಿದ್ಯಾರ್ಥಿನಿ ಐನೂರ ತೊಂಬತ್ತು ಅಂಕ ಅಂದರೆ ಶೇಕಡ ತೊಂಬತ್ತೆಂಟು ಪಾಯಿಂಟ್ ಮೂರು ಮೂರು ಪಡೆದು ರಾಜ್ಯಕ್ಕೆ ಎಂಟನೇ ಸ್ಥಾನ.
ಜೈ ಶ್ರೀ ಗುರುದೇವ್. ನಾನು ಪೂರ್ವಿಕಾ ಅಂತ, B G S P U college ನಗರೂರಿಂದ. ನನ್ನ ಟೋಟಲ್ ಮಾರ್ಕ್ಸ್ ಬಂದು ಫೈವ್ ನೈಂಟಿ ಸಿಕ್ಸ್ ಹಂಡ್ರೆಡ್ಗೆ ಆ್ಯಂಡ್ ಪರ್ಸೆಂಟೇಜ್ ಬಂದು ನೈಂಟಿ ಏಯ್ಟ್ ಪಾಯಿಂಟ್ ತ್ರೀ. ಇದು ನನ್ನ ಪರ್ಸೆಂಟೇಜ್ಗೆ ನನ್ನ ಟೀಚರ್ಸ್, ನನ್ನ ಪೇರೆಂಟ್ಸ್, ನನ್ನ ಸಪೋರ್ಟರ್ಸ್ ಎಲ್ಲರೂ ರೀಸನ್. ಟೀಚರ್ಸ್ ತುಂಬ ಸಪೋರ್ಟಿವ್ ಆಗಿದ್ದರು. ಎಲ್ಲರೂ ಏನೇ ಡೌಟ್ಸ್ ಇದ್ದರು, ಯಾವುದೇ ಟೈಮಲ್ಲಿದ್ದರೂ ಕ್ಲಿಯರ್ ಮಾಡಿದರು. ಆಮೇಲೆ ತುಂಬ ಸಪೋರ್ಟ್ ಮಾಡಿದರು. ಜಸ್ಟ್ ಅಕಾಡೆಮಿಕ್ಸ್ ಅಂತಲ್ಲ, ಕೋ ಕರಿಕ್ಯುಲರ್ ಎಲ್ಲದರಲ್ಲೂ. ಆ್ಯಂಡ್ ಮ್ಯಾನೇಜ್ಮೆಂಟ್ ಕೂಡ ತುಂಬ ಸಪೋರ್ಟ್ ಮಾಡಿತ್ತು. ಆ್ಯಂಡ್ ನನ್ನ ಪೇರೆಂಟ್ಸ್ ಕೂಡ ತುಂಬ ಸಪೋರ್ಟ್ ಮಾಡಿದರು. ಏನಕ್ಕೂ ನಾನೇನು ಕೇಳಿದ್ದಕ್ಕೆ ಬೇಡ ಅಂತಿಲ್ಲ. ಅವರೆಲ್ಲರೂ ಈ ಈ- ಈ ಈ ಎಫರ್ಟ್ಸಿಂದ ನನಗೆ ಈ ಥರ ರಿಸಲ್ಟ್ ಬರೋಕ್ಕೆ ಕಾರಣ ಆಯಿತು. ಸೊ ನಾನು ಅವರೆಲ್ರಿಗೂ thanks ಮಾಡ್ತೀನಿ. ನಾನು ಫ್ಯೂಚರಲ್ಲಿ ಸಿ ಎ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ.
ಪ್ರಿಯಾಂಕ ಐನೂರ ಎಂಬತ್ತೆಂಟು ಅಂಕ ಪಡೆಯುವ ಮೂಲಕ ರಾಜ್ಯಕ್ಕೆ ಹತ್ತನೇ ಸ್ಥಾನ. ಲಕ್ಷ್ಮಿ ಎಂಬ ವಿದ್ಯಾರ್ಥಿನಿ ಐನೂರ ಎಂಬತ್ತೇಳು ಅಂಕ ಪಡೆದು ರಾಜ್ಯಕ್ಕೆ ಹನ್ನೊಂದನೇ ಸ್ಥಾನ. ಚಂದನ್ ಗೌಡ ಐನೂರ ಎಂಬತ್ತಾರು ಅಂಕ ಪಡೆದು ರಾಜ್ಯಕ್ಕೆ ಹನ್ನೆರಡನೇ ಸ್ಥಾನ. ಮಾನ್ಯಶ್ರೀ ಐನೂರ ಎಂಬತ್ತೈದು ಅಂಕ ಪಡೆದು ರಾಜ್ಯಕ್ಕೆ ಹದಿಮೂರನೇ ಸ್ಥಾನ. ಹೀಗೆ ಹಲವು ವಿದ್ಯಾರ್ಥಿಗಳು ಅತ್ಯುತ್ತಮ ಅಂಕ ಗಳಿಸಿದ ಹಿನ್ನೆಲೆ ಕಾಲೇಜು ಸಿಬ್ಬಂದಿ ವರ್ಗ ಉತ್ತಮ ಫಲಿತಾಂಶ ತಂದುಕೊಟ್ಟ ವಿದ್ಯಾರ್ಥಿಗಳಿಗೆ ಸಿಹಿ ತಿನಿಸಿ ಸಂಭ್ರಮ ಪಟ್ಟಿದೆ. ಜೊತೆಗೆ ಅವರ ಮುಂದಿನ ಉಜ್ವಲ ಭವಿಷ್ಯ ಇನ್ನಷ್ಟು ಉತ್ತಮವಾಗಿರಲಿ ಎಂದು ಶುಭ ಹಾರೈಸಿದೆ.